ಗೋರ್ಮೆಂಟ್ ಸ್ಕೂಲನ್ನು ಅಸಡ್ಡೆ ಮಾಡುವ ಜನರಿಗೆ ಇದೊಂದು ಉದಾಹರಣೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸ್ಕೂಲ್ ಪ್ರಾರಂಭ ಆಗಿತ್ತೆ. ಆ ಕಾರಣದಿಂದ ಮಕ್ಕಳನ್ನು ಸೆಳೆಯೋಕ್ಕೋಸ್ಕರನೇ ಗೋರ್ಮೆಂಟ್ ಸ್ಕೂಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಜೊತೆಗೆ ಈ ಶಾಲೆಗಳ್ನ ಕೆಲವ್ರು ಏನು ಮಾಡ್ತಾರೆ, ಅಸಡ್ಡೆ ಮಾಡ್ತಾರೆ, ಮಕ್ಳುಗಳು ಓದಲ್ಲ ಗೋರ್ಮೆಂಟ್ ಸ್ಕೂಲಲ್ಲಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೋರ್ಮೆಂಟ್ ಸ್ಕೂಲಾಗೆ ಓದಿರೋ ಮಕ್ಳುಗಳು ಕಾಲೇಜೇ ಇರ್ಬೋದು, ಗೋರ್ಮೆಂಟ್ ಸ್ಕೂಲೇ ಇರ್ಬೋದು, ಇವತ್ತು ಉನ್ನತ ಹುದ್ದೆಗಿದ್ದಾರೆ. ಜೊತೆಗೆ ಸ್ವಂತಾಗಿ ಬಿಸ್ನೆಸ್ಸು ಮಾಡ್ತಾಯಿದ್ದಾರೆ. ಅದರ ಜೊತೆ ಹತ್ತಾರು ಜನಕ್ಕೆ ಕೆಲವ್ರು ಕೆಲಸನೂ ಕೊಟ್ಟಿದ್ದಾರೆ. ಅಂತಂಥ ವಿದ್ಯಾರ್ಥಿಗಳು ಸಹ ಈ ಸ್ಕೂಲ್ಗಳಿಂದ ಹೊರಗೆ ಬರ್ತಾಯಿದ್ದಾರೆ. ನಾವೇನು ಮಾಡ್ತೀವಿ, ಗೋರ್ಮೆಂಟ್ ಸ್ಕೂಲ್ ಅಂದರೆ ಅಸಡ್ಡೆ ಮಾಡ್ತೀವಿ, ಏ ಸರಿಯಾಗಿ ಟೀಚಿಂಗ್ ಮಾಡಲ್ಲ ಅಂತ. ಇವತ್ತು ಇವಾಗೆಲ್ಲ ಏನಾಯ್ತು ಅಂದರೆ ಗೋರ್ಮೆಂಟ್ ಸ್ಕೂಲಲ್ಲೂ ಒಳ್ಳೊಳ್ಳೆ ಟೀಚರ್ಸ್ಗಳಿದ್ದಾರೆ. ಏಕೆಂದರೆ ಹಿಂದಿತ್ತು, ಹಿಂದಕ್ಕೂ ಇವಾಗಲೂ ಡಿಫ್ರೆನ್ಸ್ ಇದೆ. ಇವಾಗೆಲ್ಲ ಎಜುಕೇಷನಲ್ಲೂ ಭಾಳ ಮುಂದುವರ್ದೈತೆ. ಹಂಗಾಗಿ ಗೋರ್ಮೆಂಟಿಗೂ ಸಹ ಒಳ್ಳೊಳ್ಳೆ ಟೀಚರ್ಸ್ಗಳು ಬರ್ತಾಯಿದ್ದಾರೆ. ಗೋರ್ಮೆಂಟ್ ಸ್ಕೂಲು ಕಾಲೇಜೇ ಇರ್ಬೋದು, ಪ್ರೈವೇಟಿಗಿಂತಲೂ ಚೆನ್ನಾಗಿರೋ ಟೀಚರ್ಸ್ಗಳು ಬರ್ತಾಯಿದ್ದಾರೆ. ಅದರ ಜೊತೆ ಇಲ್ಲಿ ಉಚಿತವಾದ ಊಟದ ವ್ಯವಸ್ಥೆಯೂ ಇರುತ್ತದೆ. ಜೊತೆ ವಿಶಾಲವಾದ ಪ್ರಾಂಗಣವೂ ಇದೆ. ಮತ್ತು ಇನ್ನೊಂದು ವಿಶೇಷತೆ ಏನೆಂದರೆ, ಮಕ್ಳುಗಳೆಲ್ಲರೇ ಸ್ಕೂಲಿಗೆ ಬರದೇ ಹೋದರೆ ಆ ಸ್ಕೂಲಿನ ಹೆಡ್ ಮಾಸ್ಟ್ರು ಅಥವಾ ಟೀಚರ್ಗಳೇ ಮನೆಗೆ ಬಂದು ಕರ್ಕೊಂಡು ಹೋಗ್ತಾರೆ. ಅಷ್ಟು ನಮ್ಮ ಗೋರ್ಮೆಂಟ್ ಇವತ್ತು ಓದೋ ಮಕ್ಳಿಗೆ ಅನುಕೂಲ ಮಾಡಿ ಕೊಟ್ಟೈತೆ. ಕೆಲವರು ನಮ್ಮ ಗೋರ್ಮೆಂಟ್ ಸ್ಕೂಲುಗಳು ನೋಡಿ ಒಂದು ಸ್ವಲ್ಪ ಅಸಡ್ಡೆ ಮಾಡ್ತಾರೆ. ಏಕೆಂದರೆ ಹಿಂದೆ ಕಟ್ಟಿರೋವು ನೋಡು ಒಂಥರ ಹಂಚಿನವು ಸ್ಕೂಲ್ಗಳು, ಹಳೆ ಕಾಲದ ಸ್ಕೂಲ್ಗಳು. ಇತ್ತೀಚೆಗೆ ಗೋರ್ಮೆಂಟಲ್ಲೂ ಸಹ ಸುಸಜ್ಜಿತವಾದ ಸ್ಕೂಲನ್ನು ಸಹ ಕಟ್ತಾಯಿದ್ದಾರೆ..